Ashwini ಮೇಡಮ್ಗೆ ಗಿಫ್ಟ್ ಸಿಕ್ಕಿದೆ ಯಾರ ಕಡೆಯಿಂದ ಗೊತ್ತಾ? ಸೊ Ashwini madam ಅವರು ಒಂದು ಬಟ್ಟೆ ಅಂಗಡಿಗೆ ಹೋಗಿರ್ತಾರೆ. ಅಂದ್ರೆ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ ಇರುತ್ತೆ. ಸೊ ಅದಕ್ಕೆ Ashwini madam ನ ಮುಂಚಿತವಾಗಿ ಇನ್ವೈಟ್ ಮಾಡಿರುವಂತ ಕಾರಣ ಕರೆಕ್ಟ್ ಆಗಿರುವಂತ ಟೈಮ್ಗೆ ಹೋಗಿ ಟೇಪ್ ಅನ್ನ ಕೂಡ ಕಟ್ ಮಾಡಿ ಒಂದು ಪೂಜೆಯಲ್ಲಿ ಸಹ ಭಾಗಿಯಾಗ್ತಾರೆ. ಜೊತೆಗೆ ದೀಪವನ್ನು ಕೂಡ ಬೆಳಗ್ತಾರೆ. Ashwini madam ಅವರು ಒಳ್ಳೆಯವರು. ಸಾಕಷ್ಟು ರೀತಿಯಲ್ಲಿ ಅವರ ಬಗ್ಗೆ ಅಪಪ್ರಚಾರ ಕೂಡ ಮಾಡಲಾಗಿತ್ತು ಒಂದು ಕ್ರಿಕೆಟ್ IPL time ನಲ್ಲಿ ಸಹ. ಅಂದ್ರೆ ಅವರು ಬಂದಂತ ಟೈಮ್ ನಲ್ಲಿ ಇದು RCB match ಹೋದು, ಇದು ಹಾಗೆ ಹೇಗೆ ಅಂದ್ರೆ ಸಾಕಷ್ಟು ರೀತಿಯಲ್ಲಿ ವಾದ ವಿವಾದಗಳು ಎಲ್ಲವೂ ಕೂಡ ಆಗಿತ್ತು. ಅದಾದ ಬಳಿಕ Ashwini madam ಮೂಲಕವೇ ಒಂದು ರೀತಿಯಲ್ಲಿ ಒಳ್ಳೆ ರೆಸ್ಪಾನ್ಸ್ ಆಗಿರ್ಬೋದು, ಒಳ್ಳೆ ರೀತಿಯಲ್ಲಿ ಮೆಸೇಜ್ ಗಳಾಗಿರ್ಬೋದು ಎಲ್ಲವೂ ಕೂಡ ಇತ್ತು. Ashwini madam ತುಂಬಾನೇ ಒಳ್ಳೆಯವರು. ಸೊ ಹೀಗಾಗಿ Ashwini madam ಕೈಲಿ ಒಂದೊಳ್ಳೆ ಅಂಗಡಿಯನ್ನ ಓಪನ್ ಮಾಡಿಸ್ಬೇಕು ಅಂತ ಸಾಕಷ್ಟು ಜನರಿಗೂ ಕೂಡ ಆಸೆ ಇತ್ತು. ಸೊ ಹೀಗಾಗಿ ಸಾಕಷ್ಟು ಜನ Ashwini madam ನ ಇನ್ವೈಟ್ ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ, ಅವ್ರನ್ನ ಬರ್ಮಾಡ್ಕೊಳ್ತಾರೆ. ಅದೇ ರೀತಿ ಫೋಟೋ, ಸೆಲ್ಫಿ, ವಿಡಿಯೋಸ್ ಎಲ್ಲವನ್ನೂ ಕೂಡ ತೆಗೆಸ್ಕೊಳ್ತಾರೆ, ದೀಪವನ್ನು ಕೂಡ ಬೆಳಗ್ತಾರೆ Ashwini madam. ನಂತರ ಅವರು ಅತಿಥಿಯಾಗಿ ಬಂದಿರುವಂತ ಕಾರಣ ಅವರಿಗೆ ಒಂದು ಹೂಗುಚ್ಛವನ್ನ ಕೊಡ್ತಾರೆ. ನಂತರ ಅದ್ಭುತವಾದಂತಹ ಗಿಫ್ಟ್ ಬಾಕ್ಸ್ ಅನ್ನು ಕೂಡ ಕೊಡ್ತಾರೆ. ಅದನ್ನ Ashwini madam ಅವರು ಸ್ವೀಕರಿಸಿ ನಂತರ ಮತ್ತು ವಾಪಸ್ ಅದೇ ಕಾರಿನಲ್ಲಿ ಅವರ ಕಾರಿನಲ್ಲಿ ಹೊರಟೋಗ್ತಾರೆ. Ashwini madam ಬಂದಿದ್ದು ಅಲ್ಲಿದ್ದಂತ ಜನರಿಗಾಗಿರ್ಬೋದು, ಫ್ಯಾನ್ಸ್ ಗಳಿಗೆ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು. ನಂತರ ಅಂಗಡಿ ಮಾಲೀಕರು ಕೂಡ ತುಂಬಾ ಚೆನ್ನಾಗಿ ಆತಿಥ್ಯ ಸತ್ಕಾರ ಮಾಡ್ತಾರೆ. ಅವ್ರನ್ನ ಕೂರಿಸಿ ಮಾತನಾಡಿಸಿ ಫೋಟೋವನ್ನು ಕೂಡ ತೆಗೆಸ್ಕೊಳ್ತಾರೆ. ಜೊತೆಗೆ ಕಂಪ್ಲೀಟ್ ಎಲ್ಲ ಅಂಗಡಿ ವಿವರ ಎಲ್ಲವನ್ನೂ ಕೂಡ ತಿಳಿಸ್ತಾರೆ. ಒಳ್ಳೊಳ್ಳೆ ಸೀರೆ ಕಲೆಕ್ಷನ್ಸ್ ಗಳನ್ನು ನೋಡಿ Ashwini madam ತುಂಬಾನೇ ಖುಷಿ ಪಡ್ತಾರೆ.